ಅನುದಾನ ತಾರತಮ್ಯದ ಅನ್ಯಾಯಕ್ಕೆ ಸಿಡಿದು ಐತಿಹಾಸಿಕ ಚಳುವಳಿಯನ್ನ ಮುನ್ನಡೆಸಿದಂತಹ ಮತಿವಂತ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ನ್ಯಾಯ ನೀತಿ ನನ್ನುಸಿರು ಎಂದೇ ಭಾವಿಸಿರುವಂತವರು. ಕರ್ನಾಟಕದ ನ್ಯಾಯದ ಕೂಗು ದೆಹಲಿಯಲ್ಲಿ ಅನುರಣಿಸುವ ಹಾಗೆ, ಧ್ವನಿಸುವ ಹಾಗೆ ಇತಿಹಾಸ ಸೃಷ್ಟಿಸಿದ ಸಮರ್ಥ ನಾಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಜನರಿಂದ ಮೇಲೆ ಬಂದಿರುವಂತಹ ಈ ಸರ್ಕಾರವನ್ನ ಜನಪರವಾಗಿ ಮುನ್ನಡೆಸುವಂತಹ ಇರಾದೆ ಅವರದ್ದು. ಬಡವರ, ನೊಂದವರ ಅನುದಾನ ತಾರತಮ್ಯದ ಅನ್ಯಾಯಕ್ಕೆ ಸಿಡಿದು ಐತಿಹಾಸಿಕ ಚಳುವಳಿಯನ್ನ ಮುನ್ನಡೆಸಿದಂತಹ ಮತಿವಂತ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ನ್ಯಾಯ ನೀತಿ ನನ್ನುಸಿರು ಎಂದೇ ಭಾವಿಸಿರುವಂತವರು. ಕರ್ನಾಟಕದ ನ್ಯಾಯದ ಕೂಗು ದೆಹಲಿಯಲ್ಲಿ ಅನುರಣಿಸುವ ಹಾಗೆ, ಧ್ವನಿಸುವ ಹಾಗೆ ಇತಿಹಾಸ ಸೃಷ್ಟಿಸಿದ ಸಮರ್ಥ ನಾಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಜನರಿಂದ ಮೇಲೆ ಬಂದಿರುವಂತಹ ಈ ಸರ್ಕಾರವನ್ನ ಜನಪರವಾಗಿ ಮುನ್ನಡೆಸುವಂತಹ ಇರಾದೆ ಅವರದ್ದು. ಬಡವರ, ನೊಂದವರ.